ಈಗ ಅದು ಯಾರು ಸೋಲ್ಲಿಕ್ಕೆ ಯಾರು ಏನು ಕಾರಣ ಆದರೂ ಏನಿಲ್ಲ, ಅದು ಆಮೇಲೆ ನೋಡೋಣಂತ. ಆದರೆ ಈಗ ಅವ್ರು ಕಾಂಗ್ರೆಸ್ದಾಗ ಅವ್ರ ಪರಿಸ್ಥಿತಿ ಏನದ? All India general secretary, CWC member ಆಗಿದ್ದಂಥವ್ರು, ಅವ್ರ ಪರಿಸ್ಥಿತಿ ಏನದ? ನಾನು ಸಹಿತ ಇವರಿಗೆ BK Hariprasad ಅವ್ರಿಗೆ ಇಷ್ಟ ಹೇಳೋದು, ನಾನು 2004ರಿಂದ 9ರಾಗ ನಾನು MP ಇದ್ದಾಗ ಅವ್ರು ರಾಜ್ಯಸಭಾ ಸದಸ್ಯ, ಆಲ್ ಇಂಡಿಯಾ ಜನರಲ್ ಸೆಕ್ರೆಟ್ರಿ. ಇವತ್ತೇನದ ಪರಿಸ್ಥಿತಿ ನಿಮ್ದು? ಅವ್ರ ಭಾಷೆಯೊಳಗೆ ನಾನು ಮಾತಾಡ್ಬೋದು, ಆದರೆ ಆ ಭಾಷೆನ ಮಾತಾಡೋದಿಲ್ಲ. ಅತ್ಯಂತ ಅಸಭ್ಯ ಭಾಷೆಯನ್ನು ಬಳಸ್ತಾರೆ ಅವರು. ನೀವು ಎಷ್ಟೇ ಬೈರಿ DK Shivakumar ಅವರು, ನನ್ನನ್ನು ಬೈರಿ, ನಮ್ಮ ಪಾರ್ಟಿ ಅಂತೂ ಬೈದೇ ಬೈತೀರಿ, ಮೋದಿಯವರನ್ನು ಬೈತೀರಿ, ನಿಮ್ಮನ್ನು ಸಿದ್ದರಾಮಯ್ಯ ಮಂತ್ರಿ ಮಾಡೋದಿಲ್ಲ. ನಿಮ್ಮದು ಇಷ್ಟ. ಮೊದಲೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋಕ್ಕಿಂತ MLC ಆಗಿರಿ, ಅದ ಪುಣ್ಯ ನಿಮ್ದು, ಲಾಸ್ಟ್ ಇದು ನಿಮ್ಮದು. ನೀವು ಏನು ಬೈದರೂ ಆಗೋದಿಲ್ಲ, ಬೈರಿ.
ಅವ್ರೇನಂತಾರೆ ಅಂದ್ರೆ, ನನ್ನ ಹೇಳಿಕೆ ಬಗ್ಗೆ ಮಾತನಾಡೋದು ಬಿಟ್ಟು ಕೇಂದ್ರದಲ್ಲಿ ರಾಜ್ಯದ ಬಗ್ಗೆ ಮಾತಾಡಲಿ ಜೋಶಿ ಅವರು ಅಂತ ಹೇಳ್ತಾರೆ.
ನಮ್ಮ ನನ್ನ ಬೈಯೋದ್ರಿಂದ ನೀವು ಮಂತ್ರಿ ಆಗ್ತೀರಿ ಅಂತ ತಿಳ್ಕೊಂಡಿದ್ರ, ನೀವು ಮಂತ್ರಿ ಆಗ್ರಿ, ಆದಷ್ಟು ಬೇಗ ಜಾಸ್ತಿ ಬೈರಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾರೆ.